ಹಾಕ್ತೀನಿ.
ಹಾಕಾ.
ಹತ್ರ ಹತ್ರ ಹೋಗ್ತಾರೆ. ಶರ್ಟ್ ರಕ್ತ ಆಗಿದೆ ಬ್ಯಾಕ್ ಸೈಡ್.
ಹ್ಞೂ, ಬೈಟಾ.
ಶರ್ಟು ಫೋಲ್ಡ್ ಮಾಡಿ ಸ್ವಲ್ಪ ಹಿಂಗ್ ತಿರುಗಿಸಿ ಕೊತ್ತೋಡೆ ರಕ್ತ ಕಾಣಲಿ. ಶರ್ಟ್ ಶರ್ಟ್ ಫೋಲ್ಡ್ ಮಾಡಿ ಸ್ವಲ್ಪ ಹಿಂಗ್ ತಿರುಗಿಸಿ ಕೊತ್ತೋಡೆ ರಕ್ತ ಕಾಣಲಿ.
ಸೈಡ್.
ಮಾಡಿ ಮೀಟಿಂಗ್ ಇತ್ತು ಸರ್, ಮುಸ್ಲಿಂ ಹಾಸ್ಟೆಲ್ ಚಿಕ್ಕ ರಾಜರಾಜ ಅಲ್ಲಿ ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ರು. ಕರೆದಿದ್ರೆ ಎಲ್ಲರೂ ಸೇರಿದ್ರು, ಒಂದು ಮುನ್ನೂರೈವತ್ತು ನಾನ್ನೂರು ಜನ ಸೇರಿದ್ರು. ಜನರಲ್ ಬಾಡಿ ಅಂದ್ರೆ ಏನು ಅಂತ ಕೇಳಿ, ಎಲೆಕ್ಷನ್ ಮಾಡ್ತೀರಾ ಸೆಲೆಕ್ಷನ್ ಮಾಡ್ತೀರಾ? ನಾವು ಎಲೆಕ್ಷನ್ ಮಾಡೋಣ, ಈಗ ಎದ್ದು ಏನು ಮಾಡೋದು ಬೇಡ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ಸ್ವಲ್ಪ ಜನ ಹತ್ಯಾರಗಳು ತಗೊಂಡು ಬಂದಿದ್ರು, ಗಲಾಟೆನೇ ಮಾಡಬೇಕು ಅಂತ. ನಾವು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಮಕ್ಕಾ ಮಸೀದಿ ಪ್ರೆಸಿಡೆಂಟ್ ಇದ್ದೆ ಅವಾಗ, ಜಾಮೆ ಮಸೀದಿ ವೈಸ್ ಪ್ರೆಸಿಡೆಂಟ್, ಜಾಮೆ ಮಸೀದಿ ಎಕ್ಸ್ ಪ್ರೆಸಿಡೆಂಟ್ ಆಗಿದ್ದೆ. ಆವಾಗ ನಾನು ಮಾತಾಡ್ತಾ ಇದ್ದೆ, ಬೇಡ ಈಗ ಏನು ಮಾಡೋದು ಬೇಡ, ಇವತ್ತು ಕರೆದಿದ್ದೀರಾ ಎಲ್ಲರಿಗೆ ಕಳಿಸ್ಬಿಡಿ, ಎಲೆಕ್ಷನ್ ಬೇಕಾದ್ರೆ ಮಾಡಿ ಅಂತ. ಇಲ್ಲಿ ಗೊಂದಲ ಆಗುತ್ತೆ, ಆಮೇಲೆ ಎಲ್ಲರಿಗೆ ದುಶ್ಮನಿ ಆಗುತ್ತೆ, ಜನರಲ್ ಬಾಡಿ ಮಾಡಿ ನನಗೆ ಕೈ ಎತ್ತಿಲ್ಲ, ನನಗೆ ಇದು ಮಾಡಿಲ್ಲ ಅಂತ ಬೇಡ. ಉದ್ದೇಶಪೂರ್ವಕ ಸ್ವಲ್ಪ ಹುಡುಗರು, ಆ ಜೌಹರ್ ಅಂಡ್ ಗ್ರೂಪ್ ಇದಾರಲ್ಲ, ಆ ಹುಡುಗರು ಬಂದಿದ್ರು. ಆ ಜೌಹರ್ ಅಣ್ಣ ತಮ್ಮ ಚಾಂದು ಅಂತ ಇದ್ದಾನೆ ಅವನು, ಅವ್ರು ಇನ್ನೊಬ್ರು ಯುನೈಟೆಡ್ ಜಮೀರ್, ಇವರೆಲ್ಲ ಮಾಡಿದ್ರು. ಮುಂಚೆ ಇದು ನಮ್ಮ ಶಾಹಿದ್ ರಜ್ವಿ ಅಂತ ಅವರೊಬ್ಬರು ಈ ಎಲ್ಲ ಗ್ರೂಪ್ ಮಾಡಿದ್ರು. ಉದ್ದೇಶಪೂರ್ವಕ ಇದು ಎಲ್ಲ ಪ್ರೀ ಪ್ಲಾನ್ ಮಾಡಿಕೊಂಡು ಇವತ್ತು ಏನೋ ಒಂದು ಮಾಡೋಣ ಅಂತ ಮಾಡಿ ಇವತ್ತು ನನಗೆ, ನಾನು ಸುಮ್ಮನೆ ಒಬ್ಬ ಅಧ್ಯಕ್ಷ ಆಗಿ ಮಸೀದಿದ್ದು ನಾನು ಮಾತಾಡಿದೆ, ಬೇಡ ಏನು ಮಾಡೋದು ಬೇಡ. ಆದ್ರೂ ಉದ್ದೇಶಪೂರ್ವಕ ಮೈ ಮೇಲೆ ಬಂದು ಹತ್ಯಾರಗಳಿಂದ ನನಗೆ ತಲೆಗೆ, ನನ್ನ ಅಭಿಮಾನಿಗೆ ಸಿಕ್ಕಾಪಟ್ಟೆ ಹೊಡೆದು ಸರ್. ನಾನು ಒಬ್ಬನೇ ಇದ್ದಿದ್ದು, ನಾನು ಮಾತಾಡಿದ್ದು ನ್ಯಾಯವಾಗಿ. ಇವತ್ತೇನು ಮಾಡೋದು ಬೇಡ, ಜಸ್ಟ್ ಒಂದು ಮಾತಾಡ್ಕೊಂಡು ಹೋಗೋಣ, ಮುಂದಿನ ದಿನದಲ್ಲಿ ಮಾಡೋಣ. ಅದಕ್ಕೋಸ್ಕರ ನೀನ್ ಯಾರು ಅಂತ ಕೇಳಿ ನನಗೆ ಬೇಜಾನ್ ಜೌಹರ್ ಗ್ರೂಪ್ ಹೊಡೆದ್ರು ಸರ್.
ಅಂದ್ರೆ ಏನ್ ಚುನಾವಣೆ ಆಗ್ಬೇಕು ಅಂತನಾ ಅಥವಾ ಬೇಡ ಅಂತ ನೀನು?
ಜನರಲ್ ಬಾಡಿ ಕರೆದಿದ್ರಲ್ಲ, ಮಾತಾಡ್ಕೊಂಡು ಐನೂರ ಅರವತ್ತು ಜನರಲ್ಲಿ ಆಗಲ್ಲ ಜನರಲ್ ಬಾಡಿ, ಎಲೆಕ್ಷನ್ ಮಾಡಿ ಅಂತೆ, ಇವತ್ತೇನು ಮಾಡಬೇಡಿ, ಕೇಳ್ಕೊಂಡು ಎಲ್ಲರ ಅಭಿಪ್ರಾಯ ತಗೊಂಡು ನೀನ ಏನ್ ಹೇಳೋದು, ನಾವು ಇವತ್ತು ಸೆಲೆಕ್ಷನ್ನೇ ಮಾಡ್ತೀವಿ ಅಂತ ನನಗೆ ಉದ್ದೇಶಪೂರ್ವಕವಾಗಿ ಬೇಜಾರು ಹೊಡೆದ್ರು. ನಿನಗೆ ಒಬ್ಬನಿಗೆ ಹೊಡೆದ್ರೆ ಎಲ್ಲಾರು ಸರಿ ಆಗ್ತಾರೆ ಅಂತ ನನಗೆ ಬೇಜಾರು.
ಅಂದ್ರೆ ಅವ್ರು ಚುನಾವಣೆ ಬೇಡ, ಅವಿರೋಧವಾಗಿ ಆಯ್ಕೆ ಮಾಡಿ ಅಂತ.
ನಾನಿಲ್ಲ ಸರ್, ಚುನಾವಣೆ ಇವತ್ತೇನು ಮಾಡೋದ್ ಬೇಡ, ಐನೂರ ಅರವತ್ತು ಜನರಲ್ಲಿ ಆಗಲ್ಲ, ಇದು ಜನರಲ್ ಬಾಡಿ ಆಗಲ್ಲ, ಆ ಟೈಮಲ್ಲಿ ಚುನಾವಣೆಗೆ ಹೋಗೋಣ ಅಂತ ನಾನು ಮಾಡಿದೆ. ಇಲ್ಲಿ ಎಲ್ಲರಿಗೂ ದ್ವೇಷ ಹುಟ್ಟುತ್ತೆ, ನನಗೆ ಕೈ ಎತ್ತಿಲ್ಲ, ನನಗೆ ಕೈ ಎತ್ತಿಲ್ಲ ಅಂತ. ನಾನು ಬೇಡ ಅಂತ ಅವ್ರನ್ನ ಗ್ರೂಪ್ ಮಾಡ್ಕೊಂಡು ಬಂದ್ಬಿಟ್ಟಿದ್ರು.
ಅದು ಉದ್ದೇಶಪೂರ್ವವಾಗಿ ಗಲಾಟೆ ಮಾಡೋಣ, ಮಾಡಿದ್ಮೇಲೆ ಒಬ್ರಿಗೆ ಹೊಡೆದ್ರೆ ಎಲ್ಲಾರು ಜನರಲ್ ಮಾಡಿದ್ರೆ ನಾವೇ ನಾವೇ ಸೆಲೆಕ್ಷನ್ ಆಗ್ಬಿಡ್ತೀವಿ, ಎಲ್ಲಾರು ಕಾ ಎಲ್ಲಾರು ಖಾಮೋಶ್ ಆಗ್ಬಿಡ್ತಾರೆ. ಒಬ್ಬನಿಗೆ ಹೊಡೆದ್ರೆ ಎಲ್ಲಾರು ಖಾಮೋಶ್ ಆಗ್ಬಿಡ್ತಾರೆ, ನಾವೇ ಸೆಲೆಕ್ಟ್ ಆಗ್ಬಿಡ್ತೀವಿ ಅಂತ ಅವ್ರ ಉದ್ದೇಶಪೂರ್ವಕ ಆ ಇಂಟೆನ್ಷನ್ ಇಂದಾನೆ ಹತ್ಯಾರ್ಗಳು ತಗೊಂಡ್ ಬಂದಿದ್ರು. ಸಿ ಸಿ ಟಿವಿ ಇದೆ, ಪೊಲೀಸ್ನವರೇ ಕ್ಯಾಮ್ರಾ ಎಲ್ಲ ತೆಗ್ದಿದ್ದಾರೆ ಸರ್, ವಿಡಿಯೋ ತೆಗ್ದಿದ್ದಾರೆ.
ಅಂದ್ರೆ ಇವತ್ತು ಉದ್ದೇಶಪೂರ್ವಕವಾಗೇ ಬಂದಿದ್ರು, ಗಲಾಟೆ ಮಾಡ್ಲೇಬೇಕು ಅನ್ನೋ ಒಂದು ಉದ್ದೇಶದಿಂದ.
ಅವ್ರು ಗಲಾಟೆ ಮಾಡಿ ಅವ್ರು ಸೆಲೆಕ್ಟ್ ಆಗೋಕೆ ಬಂದಿದ್ರು. ಒಂದಿಬ್ಬರಿಗೆ ಹೊಡೆದ್ಬಿಟ್ರೆ ನಾವು ಹತ್ಯಾರ್ಗಳಿಂದ ಎಲ್ಲಾರು ಎಲ್ಲಾರು ಸೈಲೆಂಟ್ ಆಗ್ತಾರೆ. ಇಬ್ಬರಿಗೆ ಹೊಡೆದ್ರೆ ಎಲ್ಲಾರು ಸೈಲೆಂಟ್ ಆಗ್ತಾರೆ, ನಾವು ಅವಿರೋಧವಾಗಿ ಆಯಕ್ ಆಗ್ಬಿಡೋಣ ಅಂತ ಅವ್ರದ್ದು ಒಂದು ಅಭಿಪ್ರಾಯ ಇತ್ತು ಸರ್.
ಈಗ ನಿಮ್ ಒತ್ತಾಯ ಏನ್ ಸರ್, ಏನ್ ಆಗ್ಬೇಕು ಅಂತ?
ಸರ್ ನಮ್ದೇನಿಲ್ಲ ಸರ್, ನ್ಯಾಯವಾಗಿ ಎಲೆಕ್ಷನ್ ಆಗ್ಲಿ, ಎಲೆಕ್ಷನ್ ಮಾಡೋಣ, ಯಾರು ಗೆಲ್ತಾರೆ ಗೆಲ್ಲಿ, ನಾವೇನು ಕ್ಯಾಂಡಿಡೇಟ್ ಅಲ್ಲ. ಬಟ್ ನಾವು ಮಾತಾಡಿದ್ದು ಒಬ್ಬ ಅಧ್ಯಕ್ಷ ಆಗಿ ನಾನು ಹೇಳಿದ್ದೀನಿ, ಒಬ್ಬ ಮಸೀದಿ ಅಧ್ಯಕ್ಷ ಆಗಿ ನ್ಯಾಯವಾಗಿ ಯಾರಿಗೆ ದ್ವೇಷ ಹುಟ್ಕೊಳ್ಳೋದು ಬೇಡ, ಎಲ್ಲರೂ ನಾವೇ ನಾವೇ ಇರೋದು. ಯಾಕೆ ಬೇಕು ಅವ್ರಿಗೆ, ನನಗೆ ಊಟ ಹಾಕಿಲ್ಲ ನಿನಗೆ ಕೈ ಎತ್ತಿಲ್ಲ ಅಂತ ಬೇಕು ಬಾ ಆಗ್ಬಾರ್ದು ಅಂತ ನಾನು ಆ ಮಾತು ಹೇಳಿದೆ ಸರ್. ಅವ್ರು ಏನ್ ಗೊತ್ತಾ, ಇವ್ ಇವತ್ತು ಇಬ್ರು ಮೂರು ಜನ ಹೊಡೆದ್ಬಿಟ್ರೆ ನಾವೇ ಇವತ್ತೇ ಸೆಲೆಕ್ಟ್ ಆಗ್ಬಿಡ್ತೀವಿ ಅಂತ ಅವ್ರದ್ದೊಂದು ಕಾನ್ಸೆಪ್ಟ್ ಇತ್ತು ಸರ್. ಆ ಕಾನ್ಸೆಪ್ಟ್ ಅಲ್ಲಿ ಹತ್ಯಾರ್ಗಳು ತಗೊಂಡ್ಬಂದಿದೆ ಸರ್. ವಕ್ಫ್ ಆಫೀಸರ್ ನೋಡ್ಬೇಕಾಗಿತ್ತು ಬಿಡ್ಬೇಕಾದ್ರೆ ಹತ್ಯಾರ್ಗಳು ತಗೊಂಡ್ಬಂದಿದೆ ಅಂತ ಅದೆಲ್ಲ ಚೆಕ್ ಮಾಡಿದ್ರು. ಹೇಗಂದ್ರೆ ಈ ತಲೆಗೆ ಇಷ್ಟು ಹೋಗಿದೆ ಒಳಗಡೆ. ನನಗೆ ಅವನ್ ಜೌಗರ್ ಅಂತ ಇದ್ದಾನಲ್ಲ, ಬೇಜಾನ್ ಹೊಡೆದ ಸರ್ ಅವನು, ಅವ್ರ ಅಣ್ಣ ತಮ್ಮ ಎಲ್ಲ ಸೇರಿ.
ಏನಾಗ್ಬೇಕು ಅಂತ ಅವರಿಗೆ?
ಯಾರು ಸರ್?
ಈಗ ಹೊಡೆದವ್ರಿಗೆ ಏನಾಗ್ಬೇಕು ಅಂತ?
ಅವರಿಗೆ ಅದೇ ಉದ್ದೇಶ ನಾವು ಆಯಕ ಅವಿರೋಧ ಆಯಕ ಆಗ್ಬೇಕಂತ ಅವ್ರದ್ದು ಅಷ್ಟೇ.
ತಮ್ಮ ಹೆಸರು ಸರ್?
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.